ಇನ್ನು ಕನ್ನಡದ ಖ್ಯಾತ ನಟಿಯಾದಂಥ ಲಕ್ಷ್ಮಿ ಅವರ ಬಗ್ಗೆ ಬರ್ತಂಥ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟಿ ಲಕ್ಷ್ಮಿ ಅವರು ನೆನಪು ಮಾತ್ರ ಅಂತ ಹೇಳಲಾಗುತ್ತೆ. ಹಾಗೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೇನೆ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಲಕ್ಷ್ಮಿ ಅವರಿಗೆ 78 ವರ್ಷ ವಯಸ್ಸಾಗಿದೆ ಹಾಗೂ ವಯಸ್ಸಾದ ಕಾಯಿಲೆಯಿಂದ ಕೂಡ ಅವರು ಬಳಲ್ತಿದ್ದಾರೆ ಅಂತ ಸಹ ಹೇಳ್ಬೋದು. ಅಷ್ಟೇ ಅಲ್ಲದೆ ಈಗ ಚೆನ್ನೈನಲ್ಲಿ ಅವರು ವಾಸವಿದ್ದಾರೆ ತಮ್ಮ ಪತಿ ಜೊತೆ. ಹಾಗೆ ಅವರ ಮಗಳಿಗೆ ಕೂಡ ಖ್ಯಾತ ಸರ್ಕಾರಿ ವೈದ್ಯೆಯಾಗಿ ಕೂಡ ಮಾಡಿದ್ದಾರೆ. ಏನೋ ಚಿತ್ರರಂಗದಲ್ಲಿ ವಂಶಿ ಸಿನಿಮಾ ಆದ ನಂತರ ಅವರು ಯಾವ ಸಿನಿಮಾದಲ್ಲೂ ಕೂಡ ಅಷ್ಟಾಗಿ ಕಾಣಿಸ್ಕೊಳ್ಳಿಲ್ಲ ಅಂತ ಕೂಡ ಹೇಳ್ಬೋದು. ಇದಾದ ನಂತರ ಅವರು ವಂಶಿ ಸಿನಿಮಾನೇ ಲಾಸ್ಟ್ ಸಿನಿಮಾ ಆಗಿತ್ತು ಅಂತ ಸಹ ಹೇಳಲಾಗುತ್ತೆ. ಬರೋಬ್ಬರಿ 22 ವರ್ಷಗಳಿಂದ ಕೂಡ ಚಿತ್ರರಂಗ ದೂರ ನೋಡಿಕೊಂಡ್ರು, ಅಂತರ ಕಾಯ್ದಿರಿಸ್ಕೊಂಡ್ರು. ಏನೋ ನಟಿ ಲಕ್ಷ್ಮಿಯವರು ಗಾಳಿ ಮಾತು ಸಿನಿಮಾದ ಮೂಲಕ ಸಾಕಷ್ಟು ಫೇಮಸ್ ಆದಂಥವ್ರು. ನಂತರ ಎರಡು ಕನಸು ಸಿನಿಮಾದಲ್ಲಿ ಕೂಡ ಅದ್ಭುತವಾದಂಥ ಅಭಿನಯ ಮಾಡಿ ಬ್ಲಾಕ್ ಬಸ್ಟರ್ ಕೂಡ ಪಡೆದರು. ನಾನಿನ್ನ ಬಿಡಲಾರೆ ಸಿನಿಮಾದಲ್ಲಿ ಅನಂತ್ ನಾಗ್ ಅವ್ರ ಜೊತೆ ಕೂಡ ಒಳ್ಳೆ ಬ್ಲಾಕ್ ಬಸ್ಟರ್ ಅನ್ನು ಕೂಡ ಪಡೆದರು. ಬರೋಬ್ಬರಿ 20 ವರ್ಷ 25 ವರ್ಷಗಳ ಕಾಲ ಭಾಳ ಅವರ ಕಾಲ್ ಶೀಟ್ಗೋಸ್ಕರ ನಿರ್ಮಾಪಕರು ಮನೆ ಬಾಗಿಲ ಕಾದಿದ್ದ ದಿನಗಳು ಕೂಡ ಇತ್ತು. ಇಂಥ ಅದ್ಭುತವಾದ ನಟಿ ಲಕ್ಷ್ಮಿ ಅವರು ಚಿತ್ರರಂಗದ ದೂರ ಉಳಿದು 22 ವರ್ಷಗಳಿಂದ ಇನ್ನಿಲ್ಲವಾಗಿದ್ದಾರೆ ಅಂತ ಹೇಳ್ಬೋದು ಚಿತ್ರರಂಗದಿಂದ. ಅವರು ಸದ್ಯಕ್ಕೆ ಈಗ ಓನ್ ಬಿಸ್ನೆಸ್ ಅನ್ನು ಮಾಡಿಕೊಂಡು ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೂಡ ಕಟ್ಟಿದ್ದಾರೆ. ಕೈಗಾರಿಕಾ ಕ್ಷೇತ್ರವನ್ನು ಮಾಡಿದ್ದಾರೆ ಎಂಬ ಮಾಹಿತಿ ತಮಿಳುನಾಡಿನಲ್ಲಿ ಇದೆ ಅಂತ.